ಜೊಯ್ಡಾ ತಾಲೂಕಿನ ಕಾತೇಲಿ ಕುಂಬಾರವಾಡ ಕಿರವತ್ತಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಕೋಣೆ ಕುಸಿದು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಶಾಲಾ ಅವಧಿಯಲ್ಲಿ ನಡೆದ ದುರಂತವಾಗಿದ್ದು ಅನಾಹುತ ತಪ್ಪಿದಂತಾಗಿದೆ. ಜೊಯ್ಡಾ ತಾಲೂಕಿನ ಕಿರವತ್ತಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಕಟ್ಟಡ 1996-97ನೇ ಸಾಲಿನಲ್ಲಿ ಕಟ್ಟಲಾಗಿತ್ತು. ಶಾಲೆಯಲ್ಲಿ ಒಟ್ಟು 19 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಶಾಲೆಗೆ ಒಟ್ಟು 3 ಕಟ್ಟಡಗಳಿದ್ದು, ಇದರಲ್ಲಿ 2 ಹಳೆಯ ಕಟ್ಟಡಗಳು ಹಾಳಾಗಿ ಜೀರ್ಣಾವಸ್ಥೆಯಲ್ಲಿತ್ತು. ಇದರಲ್ಲಿ ಒಂದು ಶಾಲಾ ಕೊಠಡಿ ಬುಧವಾರ ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ಭಾರಿ ಮಳೆಯಿಂದ ಕುಸಿದಿದೆ. ಮಳೆಯಿಂದ ಕುಸಿತಗೊಂಡ ಶಾಲಾ ಕೊಠಡಿ ದುರಸ್ತಿ ಅಥವಾ ಕೆಡವಿ ಹೊಸ ಕಟ್ಟಡ ನಿರ್ಮಿಸಬೇಕಾಗಿದೆ ಎಂದು ಶಿಕ್ಷಣ ಇಲಾಖೆಗೆ ಮಾಹಿತಿ ನೀಡಲಾಗಿದೆ ಎನ್ನಲಾಗುತ್ತದೆ. ಇಲ್ಲಿ ಆರ್ಸಿಸಿ ಕಟ್ಟಡ ಇದ್ದು ಅಲ್ಲಿ ತರಗತಿಗಳು ನಡೆಯೋದ್ರಿಂದ ಅಪಾಯ ತಪ್ಪಿದಂತಾಯಿತು. ಇದು ಶಾಲಾ ಅವಧಿಯಲ್ಲಿ ಆದ ದುರಂತವಾಗಿದ್ದು ರಂಜಾನ್ ರಜೆ ಇರೋದ್ರಿಂದ ಅನಾಹುತ ತಪ್ಪಿದಂತಾಗಿದೆ. ಶಿಕ್ಷಣ ಇಲಾಖೆಯಿಂದ ಸಿಆರ್ಪಿ ಸಂತೋಷ್ ಮಡಿವಾಳ್ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಇಲಾಖೆಗೆ ವರದಿ ಒಪ್ಪಿಸಿದ್ದಾರೆ ಎಂದು ತಿಳಿದು ಬಂದಿದೆ. Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ton hydra, 15 ton hydra, 14 ton ಫರಾನ, 16 ton ಫರಾನ, 50 ton crane, JCB, back hoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Samil, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.